ಆತ್ಮೀಯ ವೀಕ್ಷಕರೇ, ಸಕಲರಿಗೂ ಸರ್ವವೂ ಸನ್ಮಂಗಳವಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಕನ್ನಡ ಆಸ್ಟ್ರಾಲಜಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಬುಧವಾರದ ದಿನದಂದು ಗಣೇಶನನ್ನ ವಿವಿಧ ವಿಧಾನಗಳ ಮೂಲಕ ಪೂಜಿಸಲಾಗುತ್ತೆ. ಆತನಿಗೆ ಪ್ರಿಯವಾದ ವಸ್ತುಗಳನ್ನು ಅರ್ಪಿಸಲಾಗುತ್ತೆ. ಇನ್ನು ಕೆಲವರು ಬುಧವಾರದ ದಿನ ಗಣೇಶನನ್ನ ಪೂಜಿಸೋದ್ರ ಜೊತೆಗೆ ಉಪವಾಸ ವ್ರತವನ್ನ ಕೂಡ ಮಾಡ್ತಾರೆ. ಈ ದಿನ ಗಣೇಶನನ್ನ ಪೂಜಿಸೋದು ಮಾತ್ರವಲ್ಲದೆ ಗಣಪತಿ ಮಂತ್ರಗಳನ್ನ ಕೂಡ ಪಠಿಸೋ ಸಂಪ್ರದಾಯವಿದೆ. ಬುಧವಾರದ ದಿನದಂದು ಗಣಪತಿ ಮಂತ್ರಗಳನ್ನ ಪಠಿಸೋದ್ರಿಂದ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ದೊರೆಯಲಿದೆ. ಜೀವನದ ಸಮಸ್ಯೆಗಳೆಲ್ಲ ಪರಿಹಾರವಾಗಲಿದೆ. ವ್ಯಕ್ತಿಯ ಜೀವನದಲ್ಲಿನ ಪ್ರತಿಯೊಂದು ಸಮಸ್ಯೆಗಳು ಪರಿಹಾರವಾಗುತ್ತೆ. ಇದರೊಂದಿಗೆ ಅವರು ಗಣಪತಿಯ ಆಶೀರ್ವಾದವನ್ನು ಕೂಡ ಪಡೆದುಕೊಳ್ತಾರೆ. ಬುಧವಾರ ನಾವು ಪಠಿಸಬೇಕಾದ ಆ ಗಣೇಶ ಮಂತ್ರಗಳು ಯಾವುವು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಮೊದಲನೇ ಮಂತ್ರ ಓಂ ಗಂ ಗಣಪತಯೇ ನಮಃ. ಬುಧವಾರದ ದಿನ ಈ ಗಣಪತಿ ಮಂತ್ರವನ್ನ ನಾವು ಪಠಿಸೋದ್ರಿಂದ ಎಲ್ಲ ರೀತಿಯ ಇಷ್ಟಾರ್ಥಗಳು ಈಡೇರುತ್ತೆ ಅನ್ನೋ ನಂಬಿಕೆ ಇದೆ. ಈ ಮಂತ್ರದಲ್ಲಿ ಗಣೇಶನ ಬೀಜ ಮಂತ್ರವಾದ ಗಮ್ ಅನ್ನ ಬಳಸಲಾಗಿದೆ. ಈ ಶಬ್ದ ಮಂತ್ರದೊಂದಿಗೆ ಸೇರಿ ನಮ್ಮ ಇಷ್ಟಾರ್ಥಗಳು ಈಡೇರುವಂತೆ ಮಾಡುತ್ತೆ. ಎಲ್ಲ ಕೆಲಸಗಳಲ್ಲಿ ಯಶಸ್ಸನ್ನ ಸಾಧಿಸೋದಕ್ಕಾಗಿಯೂ ಈ ಮಂತ್ರವನ್ನ ಪಠಿಸಲಾಗುತ್ತೆ. ಎರಡನೇ ಮಂತ್ರ ಓಂ ನಮೋ ಭಗವತೆ ಗಜಾನನಾಯ ಮಹಾಬಲಾಯ ಸ್ವಾಹ. ಬುಧವಾರದ ದಿನದಂದು ನೀವು ಗಣೇಶನ ಈ ಮಂತ್ರವನ್ನ ಪಠಿಸೋದ್ರಿಂದ ವಿಶೇಷ ಶಕ್ತಿಯನ್ನ ಪಡೆದುಕೊಳ್ತೀರಿ. ಈ ಮಂತ್ರವನ್ನ ಪಠಿಸೋದ್ರಿಂದ ವ್ಯಕ್ತಿಯು ಶತ್ರುಗಳಿಂದ ಪರಿಹಾರವನ್ನ ಪಡೆದುಕೊಳ್ತಾರೆ, ಭಯ ದೂರವಾಗುತ್ತೆ. ಗಣೇಶನು ನಿಮ್ಮಲ್ಲಿ ಆತ್ಮವಿಶ್ವಾಸವನ್ನ ಹೆಚ್ಚಿಸ್ತಾನೆ. ಮೂರನೇ ಮಂತ್ರ ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಣಗಣಪತಯೇ ವರ್ವೇ ಸರ್ವಜನಂ ಮೇ ವಶಮಾನಾಯ ಸ್ವಾಹ. ಯಾವ ವ್ಯಕ್ತಿ ಬುಧವಾರದ ದಿನದಂದು ಈ ಗಣಪತಿ ಮಂತ್ರವನ್ನ ಪಠಿಸ್ತಾನೋ ಅವನು ತನ್ನೆಲ್ಲ ಕಾರ್ಯಗಳಲ್ಲಿ ಯಶಸ್ಸನ್ನ ಸಾಧಿಸ್ತಾನೆ. ಸಮಾಜದಲ್ಲಿ ಅವನ ಖ್ಯಾತಿ, ಅದೃಷ್ಟ ಹೆಚ್ಚಾಗಲಿದೆ. ಈ ಮಂತ್ರವು ನಿಮ್ಮನ್ನ ಸಮಾಜದಲ್ಲಿ ಉನ್ನತ ವ್ಯಕ್ತಿಯನ್ನಾಗಿ ಮಾಡುತ್ತೆ. ನಾಲ್ಕನೇ ಮಂತ್ರ ಓಂ ನಮೋ ಗಣಪತಯೇ ಕುಬೇರ ಏಕಾದ್ರಿಕೋ ಫಟ್ ಸ್ವಾಹ. ನೀವು ಬುಧವಾರದ ದಿನದಂದು ಗಣಪತಿ ದೇವನನ್ನ ಪೂಜಿಸಿ ನಂತರ ಈ ಒಂದು ಪರಿಣಾಮಕಾರಿ ಮಂತ್ರವನ್ನ ಪಠಿಸೋದ್ರಿಂದ ಗಣೇಶನು ನಿಮ್ಮ ಜೀವನವನ್ನ ಸಂಪತ್ತಿನಿಂದ ತುಂಬಿಸ್ತಾನೆ, ವ್ಯವಹಾರದಲ್ಲಿ ಲಾಭವಾಗುವಂತೆ ಮಾಡ್ತಾನೆ, ಸಾಲದಿಂದ ನಿಮ್ಮನ್ನ ಮುಕ್ತಗೊಳಿಸ್ತಾನೆ. ಗಣೇಶ ನಿಮ್ಮನ್ನ ಆಶೀರ್ವಾದದೊಂದಿಗೆ ಹರಿಸ್ತಾನೆ.